ಇವಾಗ 6ನೇ ವಾರ್ಡ್ನ ಗಂಗಮ್ಮ ಅಲ್ಲವ, ಗಂಗಮ್ಮ ಮತ್ತೆ ಈರಮ್ಮ ಅಕ್ಕ ಅವರ ಮನೆ ಮುಂದೆ ಇದೀವಿ. ಪಾಪ ಈರಮ್ಮ ಅಕ್ಕ ಅವರಿಗೆ ಕಣ್ಣು ಕಾಣಂಗಿಲ್ಲ. ಮತ್ತೆ ಇವಾಗ ಅಜ್ಜಿನೂ ಇವಾಗ ವಯಸ್ಸಾಗೈತೆ. ಇವರಿಗೆ ಇಲ್ಲಿ ಮನೆಯಲ್ಲಿ ಯಾರು ಗಂಡ್ಮಕ್ಳಿಲ್ಲ. ಅವರಿಗೆ ಪಾಪ ಇಲ್ಲಿ ಯಾರು ದುಡಿಯೋರಿಲ್ಲ, ಏನಿಲ್ಲ, ಭಾಳಷ್ಟು ಕಷ್ಟ ಆಗೈತೆ. ಇಂಥ ಒಂದು ಕಷ್ಟದ ಸಮಯದಲ್ಲಿ ಗಂಗಮ್ಮ ಅಜ್ಜಿದು ಒಂದು ಮುದಿಯೋರ ಸಂಬಳ ಏನು ಬರ್ತತೆ, ವೃದ್ಧಾಪ್ಯ ವೇತನ, ಅದನ್ನು ಸರಿಯಾಗಿ ಮಾಡಿಕೊಟ್ಟಿಲ್ಲ. ಹಿಂಗಾಗಿ ಅವ್ರಿಗೆ ಭಾಳ ತ್ರಾಸಾಗೈತೆ. ದಯವಿಟ್ಟು ಈ ಗ್ರಾಮದ ಮತ್ತು ಈ ವಾರ್ಡ್ದ ಮೆಂಬರ್ಗಳು ಏನಿದಿರಿ, PDO ಏನಿದಿರಿ, ಅಧ್ಯಕ್ಷರು ಏನಿದಿರಿ, ದಯವಿಟ್ಟು ನೀವು ಓಟ್ ಹಾಕೋಗೊಂದೇ ಬಂದು ಕಾಲು ಮುಗಿಯೋದಲ್ಲ, ಇವ್ರದ್ದು ಏನೋ ಒಂದು ಕಷ್ಟ ಐತೆ, ಅದನ್ನೊಂದು ತೀರ್ಸೋ ಕೆಲಸ ಮಾಡಿರಿ. ಇನ್ನೊಂದು ಏನಂತಂದರೆ, ಪಾಪ ಇವ್ರಿಗೆ ಇರೋದು ಒಂದೇ ಒಂದು ಮನೆ, ಅವರಿಗೆ ಜನತಾ ಮನೆ ಒಂದು ಐತೆ. ಆ ಮನೆಗೆ ಏನಾಗೈತಪ್ಪ ಅಂತಂದರೆ, ಇದು ಭಾಳ ಸೋರಕತ್ತಂತೇಳಿ ಭಾಳ ತೊಂದರೆ ಆಕತ್ತಂತ ಹೇಳಕತ್ತಾರ. ಅವ್ರ ಮನೆ ನೋಡ್ರಿ, ಇಲ್ಲಿ ನೋಡ್ರಿ, ಅವ್ರ ಮನೆ ಮ್ಯಾಗ ಫುಲ್ ತಗಡೈತೆ, ಗೋಡೆ ಕೂಡ ಒಡೆದೋಗ್ಬಿಟ್ಟತೆ. ಪಾಪ ಅದು ಯಾವಾಗ ಬೀಳ್ತತೋ ಗೊತ್ತಿಲ್ಲ ಅಂತ ಪರಿಸ್ಥಿತಿ ಐತೆ. ಇದು ತೋರ್ಸ್ರಿ, ಇದೊಂದ್ಸರಿ ಗೋಡೆ ಒಡೆದೋಯ್ತು ತೋರ್ಸು. ಇವಾಗ ನೋಡ್ರಿ, ಇದೆಲ್ಲ ಗೋಡೆ ಒಡೆದೋಗೈತೆ. ಮಳೆ ಬಂದ್ರೆ ಎಲ್ಲ ಮನೆಯೆಲ್ಲ ಸೋರ್ತತಂತೆ. ಪಾಪ ಇಂಥವ್ರಿಗೆ ನಾವು ಏನನ್ನ ಒಂದು ಕೆಲಸ ಮಾಡಿಸ್ಕೊಡ್ಲಿಲ್ಲ ಅಂದ್ರೆ ಎದಕ್ಕೆ ಬಂತು ಇದು? ತೋರ್ಸಿ, ಎಲ್ಲ ತೋರ್ಸ್ರಿ. ಅದಕ್ಕೆ ದಯವಿಟ್ಟು ಇವಾಗ ಹೇಳ್ರವ ನೀವು, ನಮಗೆ ದಯವಿಟ್ಟು ಮನೆ ಮಾಡಿಕೊಡ್ರಿ ಅಂತ ಹೇಳ್ರಿ ನೀವು. ಬರ್ರಿ ಅವ. ಈ ಮನೆ ಸೋರೋದ್ರಲ್ಲಿದ್ದ ನಿಮಗೆ ಭಾಳ ತೊಂದರೆ ಆಕತ್ತಲ್ಲವ?
ಹ್ಞೂ ಯಪ್ಪ, ಹಂಗೆ ತೊಂದರೆ ಆಯ್ತಾ, ಸೋರ್ತೈತಿ.
ಭಾಳ ಬರೇ ಎಲ್ಲಿದ್ರೆ ಬಾಟ್ಲು ಬಿಡ್ಬೇಕು.
ಯಾರ ಮನೆಗೆ ಹೋಗ್ಬೇಕು? ಈ ಪಿಳ್ಳಂಗೆ ಕರ್ಕೊಂಡು, ಕೊಂಡು ಪಿಳ್ಳಂಗೆ ಕರ್ಕೊಂಡು ಏನು ಮಾಡ್ದಯ್ಯ?
ಅದಕ್ಕೆ ಮಳೆ ಬಂದ್ರೆ.
ನೋಡ್ರಿ, ಇವ್ರಿಗೆ ಹೆಂಗೆ ತೊಂದರೆ ಆಯ್ತಂದ್ರೆ ಬಂದು ನಿಮಗೆ ಅರ್ಜಿ ಕೊಡೋಷ್ಟು ಕೂಡ ಅವರಿಗೆ ಪರಿಸ್ಥಿತಿ ಇಲ್ಲ. ದಯವಿಟ್ಟು ಈ ವಾರ್ಡ್ ಮೆಂಬರ್ಗಳಿಗೆ ಸ್ವಲ್ಪನೇ ಕನಿಕರ ಇರಬೇಕು. PDO ಇದ್ರಿ, ನಿಮಗೆ ಇರಬೇಕು. ಬಂದು ಇವ್ರದ್ದು ಏನು ಪರಿಸ್ಥಿತಿ ಐತೆ, ಮನೆಗೆ ಬಂದು ಇವ್ರದ್ದು ಜನತಾ ಮನೆ ಏನೈತಲ್ಲ, ಇದು ಸ್ಯಾಂಕ್ಷನ್ ಮಾಡಿಕೊಡ್ರಿ, ಅದರನ್ನ ಸ್ವಲ್ಪ ಪುಣ್ಯ ಕಟ್ಕೊಳ್ರಿ. ಮತ್ತು ಈ ಅಜ್ಜಿದು ಮುದಿಯರ್ ಸಂಬಳ ಬಂದಿಲ್ಲ, ಅವ್ರದ್ದು ಏನು ಸ್ವಲ್ಪ ತ್ರಾಸು, ದಯವಿಟ್ಟು ಕೇಳ್ಕೊಂಡು ಇವ್ರದ್ದೊಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.